ಹೊಸ ವರ್ಷವು ಬಾಗಿಲಿನ ಬಳಿ ನಿಂತಿರುವಾಗ ಹೃದಯದ ಒಳಗಲ್ಲೇ ಒಂದು ಮೃದುವಾದ ಹಿಸುಕು ಕೇಳಿಸುತ್ತದೆ, ಈ ಬಾರಿ ನನ್ನ ಬದುಕು ನಿಜವಾಗಿಯೂ ಬದಲಾಗುತ್ತದೆಯೇ ಎಂದು. ಕಳೆದ ಕೆಲ ತಿಂಗಳ ಗಾಳಿಗಳು ನಿಮಗೆ ಅನೇಕ ಪ್ರಶ್ನೆಗಳನ್ನು, ಅನೇಕ ಮೌನ ಕಣ್ಣೀರುಗಳನ್ನು, ಅನಾವೃತ ಕನಸುಗಳನ್ನು ಬಿಟ್ಟು ಹೋದರೂ ಎರಡು ಸಾವಿರದ ಇಪ್ಪತ್ತಾರರ ಕುಂಭರಾಶಿಯ ಅನುಭವ ನಿಮ್ಮೊಳಗಿನ ಆ ನೋವುಗಳಿಗೆ ಮೃದುವಾಗಿ ಮದ್ದು ಹಚ್ಚುವಂತಿದೆ. ಬದುಕು ಕೆಲವೊಮ್ಮೆ ಬಿರುಸಾದ ನದಿಯಂತೆ ಹರಿದರೂ ಅದೇ ನದಿಯಲ್ಲೊಂದು ದಿನ ಶಾಂತಿಯ ತೀರವೂ ಬರುತ್ತದೆ ಎಂಬ ಭಾವನೆಯೊಂದಿಗೆ ಇಂದು ನೀವು ಕೇಳಲಿರುವ ಈ ವರ್ಷದ ಭವಿಷ್ಯ ನಿಜವಾಗಿ ನಿಮ್ಮ ಜೀವನದ ಕಥೆಯೇ ಆಗಲಿದೆ. ರಾಶಿ ರಹಸ್ಯ ಕುಟುಂಬಕ್ಕೆ ಸ್ವಾಗತ. ನಿಮ್ಮ ಮನದ ಆಳದ ಮಾತುಗಳನ್ನು ತಿಳಿದು ನಿಮ್ಮ ಹಾದಿಯನ್ನು ಬೆಳಗಿಸುವ ದೀಪದಂತೆ ನಾವು ಸದಾ ನಿಮ್ಮೊಂದಿಗಿದ್ದೇವೆ. ಜ್ಯೋತಿಷ್ಯದ ಶಬ್ದ ಮಾತ್ರವಲ್ಲ, ನಿಮ್ಮೊಡನೆ ನಡೆದ ಚಿಕ್ಕ ದೊಡ್ಡ ಘಟನೆಗಳ ಪ್ರತಿಧ್ವನಿ ಈ ಭವಿಷ್ಯವಾಣಿಯಲ್ಲಿ ಕೇಳಿಸಲಿದೆ. ಎರಡು ಸಾವಿರದ ಇಪ್ಪತ್ತಾರರ ಕುಂಭರಾಶಿ ಭವಿಷ್ಯವನ್ನು ಕೇಳುತ್ತಿರುವ ನೀವು ಪರದೆಯ ಈ ಪಾರಿನಿಂದ ನೋವನ್ನು, ಸಂಶಯವನ್ನು, ನಿರೀಕ್ಷೆಯನ್ನೂ ಎತ್ತಿಕೊಂಡು ಬರ್ತಿದ್ದೀರಿ ಎಂಬುದು ನಮಗೆ ಗೊತ್ತೇ ಇದೆ. ಈ ವರ್ಷದ ಕತೆ ನೀವು ಕಳೆದ ವರ್ಷ ಅನುಭವಿಸಿದ ಪ್ರತಿ ಗಾಯಕ್ಕೂ ಉತ್ತರ ನೀಡುವ ಪ್ರಯತ್ನ ಮಾಡುತ್ತದೆ. ಮುಂದಿನ ಕೆಲ ನಿಮಿಷಗಳಲ್ಲಿ ನೀವು ಕೇಳಲಿರುವ ಪ್ರತಿಯೊಂದು ವಾಕ್ಯವೂ ನಿಮ್ಮ ಬದುಕಿನ ಬಾಳುಪುಟಗಳನ್ನು ತೆರೆದು ತೋರುತ್ತದೆ. ಕನಸುಗಳು ಎಲ್ಲಿ ಮುರಿದವು, ಎಲ್ಲಿ ಮತ್ತೆಲ್ಲಿ ಮತ್ತೆ ಕಟ್ಟಿಕೊಳ್ಳುತ್ತವೆ, ಯಾವ ದಾರಿಯಲ್ಲಿ ಬೆಳಕು ನಿಮ್ಮತ್ತ ಓಡಿಬರುತ್ತದೆ, ಇವೆಲ್ಲಕ್ಕೂ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಸ್ಪಷ್ಟ ಸುಳಿವು ಸಿಗಲಿದೆ. ನೀವು ಈ ಕ್ಷಣ ಕೇಳುತ್ತೀರಾ? ಇದು ನಿಮ್ಮ ವರ್ಷ. ನಿಮ್ಮ ಆತ್ಮಕತ್ಮಕ್ಕೆ ಹೊಸ ಉಸಿರಿನ ವರ್ಷ. ನಿಮ್ಮ ಕಥೆ ಮತ್ತೆ ಅರಳುವ ವರ್ಷ. ಬನ್ನಿ, ಎರಡು ಸಾವಿರದ ಇಪ್ಪತ್ತಾರರ ಕುಂಭರಾಶಿಯ ನಿಜವಾದ ಜೀವನ ಕಥೆಯನ್ನು ನಾವು ಈಗ ನಿಧಾನವಾಗಿ ತೆರೆದುಕೊಳ್ಳೋಣ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕುಂಭರಾಶಿಯವರು ಸಾಗಿದ ದಾರಿ ಸುಗಮವಾಗಿರಲಿಲ್ಲ. ಹೃದಯದ ಮೇಲೊಂದು ತೂಕದ ಕಲ್ಲಿನಂತೆ ಕಳೆದ ವರ್ಷ ನಿಮ್ಮೊಳಗೆ ಉಳಿದಿತ್ತು. ಶನಿ ನಿಮ್ಮ ಆರನೆಯ ಸ್ಥಾನದಲ್ಲಿ ಸಂಚರಿಸಿದ ಪರಿಣಾಮ ಕೆಲಸದಲ್ಲಿ ಮಾಡಿದ ಪರಿಶ್ರಮಕ್ಕಿಂತ ಕ್ಲಾಂತರ ಹೆಚ್ಚು ಅನುಭವವಾದುದು. ಮಾತನಾಡಬೇಕಾದ ಮಾತು ಮೌನವಾಗುವುದು, ಮಾಡಿದ ಶ್ರಮಕ್ಕೆ ತಕ್ಷಣದ ಫಲ ಸಿಗದ ನೋವು, ಇವೆಲ್ಲ ನಿಧಾನವಾಗಿ ಮನದೊಳಗೆ ಜಮಾಯಿಸಿದವು. ಸಂಬಂಧಗಳ ವಿಷಯದಲ್ಲೂ ಅನೇಕರು ತಪ್ಪಾಗಿ ಗ್ರಹಿಸಿದ ಕ್ಷಣಗಳೂ ಬಂದವು. ನಾಲಿಗೆಯ ಮೇಲೆ ನಿಂತಿದ್ದ ಮಾತು ತಪ್ಪಾಗಿ ತೋರುವಂತೆ ಮಾರ್ಪಾಡಾಗಿ ಹತ್ತಿರದವರ ಮನದಲ್ಲಿ ದೂರದ ನೆರಳು ಮೂಡಿಸಿತು. ರಾಹು ನಿಮ್ಮ ಮೂರನೆಯ ಸ್ಥಾನದಲ್ಲಿ ಚಲಿಸಿದ ಕಾರಣ ಧೈರ್ಯ ಮತ್ತು ಆತ್ಮವಿಶ್ವಾಸದ ಅಲೆಯು ಕೆಲವೊಮ್ಮೆ ಏರಿತು, ಕೆಲವೊಮ್ಮೆ ಕುಸಿದು ಬಿದ್ದಂತೆ ಅನುಭವವಾಯಿತು. ಆರಂಭವಾಯಿತು. ಆರಂಭ ಮಾಡಲಿರುವ ಅನೇಕ ಯೋಜನೆಗಳು ಹಠಾತ್ ತಡೆಗಟ್ಟಿದವು. ಕೇತು ಒಂಬತ್ತನೇ ಸ್ಥಾನದಲ್ಲಿ ನೆಲೆಯೂರಿದ್ದರಿಂದ ಧಾರ್ಮಿಕತೆ ಮತ್ತು ಭಕ್ತಿಯ ಹೊಳೆಯಿದ್ದರೂ ಮನಸ್ಸು ಕೆಲವೊಮ್ಮೆ ದಿಕ್ಕುತಪ್ಪಿದ ಹಕ್ಕಿಯಂತೆ ಅಸ್ಪಷ್ಟತೆಯಲ್ಲಿ ಸಿಲುಕಿತ್ತು. ಗುರು ನಾಲ್ಕನೇ ಸ್ಥಾನದಲ್ಲಿದ್ದುದರಿಂದ ಮನೆಯ ವಾತಾವರಣದಲ್ಲಿ ಒಮ್ಮೆ ಮೃದುವಾದ ಶಾಂತಿ, ಇನ್ನೊಮ್ಮೆ ಮಸುಕಾದ ಅಸಹನೆ, ಇವೆರಡೂ ಮಿಶ್ರವಾಗಿ ನಿಮ್ಮ ದಿನಗಳನ್ನು ಬದಲಿಸಿದರು.
ಹಣಕಾಸಿನ ವಿಚಾರದಲ್ಲಿಯೂ ನಿರೀಕ್ಷಿಸಿದ ಲಾಭ ತಡವಾಗಿ ಸಿಕ್ಕುದು. ಖರ್ಚುಗಳು ಯಾಕೋ ಹಿಂಬಾಲಿಸುವ ನೆರಳಿನಂತೆ ಹಿಂದೆ ಬಾರದಿದ್ದವು.
ನಿಮ್ಮೊಳಗಿನ ವ್ಯಕ್ತಿತ್ವದಲ್ಲಿ ಸಾಕಷ್ಟು ಬೆಳವಣಿಗೆ ಬಂದರೂ ಆ ಬೆಳವಣಿಗೆಯ ಹಿಂದೆ ಅಳುವ ಒಂದು ಮೌನ ಬೀಜ ಇತ್ತು. ಆದರೆ ಎರಡು ಸಾವಿರದ ಇಪ್ಪತ್ತೈದರ ಈ ಅನುಭವಗಳು, ಈ ಒಳಗಿನ ಚಿರಕುಗಳು, ಈ ಪಾಠಗಳೆಲ್ಲ ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಬೆಳಕಿನ ದಾರಿಯನ್ನೇ ಸಿದ್ಧಪಡಿಸಿ ನಿಂತಿವೆ. ಇದೇ ನಿಮ್ಮ ಪುನರುತ್ಥಾನದ ಮೌನ ಪ್ರಸ್ತಾವನೆ. ಎರಡು ಸಾವಿರದ ಇಪ್ಪತ್ತಾರ ಕುಂಭರಾಶಿಯವರ ಜೀವನ ನಿಧಾನವಾಗಿ ನಿಧಾನವಾಗಿ ಹೊಸ ರೂಪ ತಾಳುತ್ತದೆ. ವರ್ಷದ ಮೊದಲ ತಿಂಗಳಿಂದಲೇ ಕೆಲಸದ ಕ್ಷೇತ್ರದಲ್ಲಿ ಆಳವಾದ ಚಲನೆಗಳು ಆರಂಭವಾಗುತ್ತವೆ. ಶನಿ ನಿಮ್ಮ ಆರನೆಯ ಸ್ಥಾನದಲ್ಲಿ ವರ್ಷದ ಮೊದಲ ಐದು ತಿಂಗಳು ಮುಂದುವರಿಯುವುದರಿಂದ ಪ್ರತಿದಿನದ ಕೆಲಸದಲ್ಲಿ ಹೊಣೆಗಾರಿಕೆ ಹೆಚ್ಚಿದರೂ ಆ ಹೊಣೆಗಾರಿಕೆಯ ಒಳಗೆ ನಿಮ್ಮ ಸಾಮರ್ಥ್ಯವನ್ನು ತೂಕ ಮಾಡುವ ಅವಕಾಶಗಳು ಸಹ ಬರುತ್ತವೆ. ಮೊದಲಿನಂತೆ ತಡೆಗಳು ಎದುರಾದರೂ ಈ ಬಾರಿ ನೀವು ಅದೇ ತಡೆಯ ಬಳಿಯಲ್ಲಿ ಬಿದ್ದು ಹೋಗುವುದಿಲ್ಲ. ನಿಮ್ಮೊಳಗಿಂದಲೇ ಹೊರಬರುವ ದೃಢತೆ ಹೊಸ ದಿಕ್ಕು ತೋರಿಸುತ್ತದೆ. ಫೆಬ್ರವರಿಯಿಂದ ಏಪ್ರಿಲ್ ನಡುವಿನ ಅವಧಿಯಲ್ಲಿ ಕೆಲಸದ ಜಾಗದಲ್ಲಿ ಮಾಡಿದ ಮೌನಶ್ರಮಕ್ಕೆ ಮೇಲಧಿಕಾರಿಗಳ ಗಮನ ಬೀಳಲು ಆರಂಭವಾಗುತ್ತದೆ. ಮೇ ತಿಂಗಳಲ್ಲಿ ಶನಿ ಏಳನೇ ಸ್ಥಾನಕ್ಕೆ ಚಲಿಸುವಾಗ ಸಂಬಂಧಗಳ, ಪಾಲುದಾರಿಕೆಗಳ ಮತ್ತು ಮಾತುಕತೆಗಳ ಸ್ಥಳದಲ್ಲಿ ಕೆಲವು ಅಡಚಣೆಗಳು ತಲೆದೋರುತ್ತವೆ. ಮಾತು ಮೃದು ಇದ್ದರೂ ಅರ್ಥ ತಪ್ಪಾಗಿ ತೋರುವ ಸಂದರ್ಭ ತರಬಹುದು. ಆದರೆ ಜೂನ್ನಿಂದ ನಿಮ್ಮ ನಿಲುವಿನ ಸ್ಪಷ್ಟತೆ ಮತ್ತೆ ಬಲಪಡೆಯುತ್ತದೆ. ಗುರು ವರ್ಷಾರಂಭದಿಂದಲೇ ನಾಲ್ಕನೇ ಸ್ಥಾನದಲ್ಲಿ ಇರುವುದರಿಂದ ಮನೆ ಕುಟುಂಬದ ವಾತಾವರಣಕ್ಕೆ ಮೃದುವಾದ ಚೈತನ್ಯ ತರುತ್ತದೆ. ಜನವರಿಯಿಂದ ಜೂನ್ವರೆಗೆ ಮನೆಯೊಳಗಿನ ಹಳೆಯ ಕಲಹಗಳು ಕರಗುವಂತೆ ಕಾಣುತ್ತದೆ. ದೂರವಾಗಿದ್ದವರು ಹತ್ತಿರ ಬರುವ ಸೂಚನೆಗಳು ಗೋಚರಿಸುವುದು. ಕುಟುಂಬದಲ್ಲಿ ಕುಟುಂಬದಲ್ಲಿ ನಡೆಯುವ ಒಂದು ಪ್ರಮುಖ ಬದಲಾವಣೆ ನಿಮ್ಮ ಮನಸ್ಸಿನಲ್ಲಿ ಭರವಸೆಯ ದೀಪ ಬೆಳಗಿಸುತ್ತದೆ. ಜುಲೈ ನಂತರ ಗುರು ಪಂಚಮ ಸ್ಥಾನಕ್ಕೆ ಹೆಜ್ಜೆ ಇಡುವುದರಿಂದ ಮಕ್ಕಳ ವಿಷಯದಲ್ಲಿ ಸಂತೋಷ, ಕಲಿಕೆಯ ಕ್ಷೇತ್ರದಲ್ಲಿ ಬೆಳವಣಿಗೆ ಮತ್ತು ಮನಸ್ಸಿಗೆ ಹೊಸ ಉತ್ಸಾಹ ದೊರಕುತ್ತದೆ. ಕುಟುಂಬದಲ್ಲಿ ನಡೆಯುವ ಒಂದು ಪ್ರಮುಖ ಬದಲಾವಣೆ ನಿಮ್ಮ ಮನಸ್ಸಿನಲ್ಲಿ ಭರವಸೆಯ ದೀಪ ಬೆಳಗಿಸುತ್ತದೆ. ಜುಲೈ ನಂತರ ಗುರು ಪಂಚಮ ಸ್ಥಾನಕ್ಕೆ ಹೆಜ್ಜೆ ಇಡುವುದರಿಂದ ಮಕ್ಕಳ ವಿಷಯದಲ್ಲಿ ಸಂತೋಷ, ಕಲಿಕೆಯ ಕ್ಷೇತ್ರದಲ್ಲಿ ಬೆಳವಣಿಗೆ ಮತ್ತು ಮನಸ್ಸಿಗೆ ಹೊಸ ಉತ್ಸಾಹ ದೊರಕುತ್ತದೆ. ಹಣಕಾಸಿನ ಕ್ಷೇತ್ರದಲ್ಲಿ ರಾಹು ಮೂರನೆಯ ಸ್ಥಾನದಲ್ಲಿರುವ ಹಿನ್ನೆಲೆಯಲ್ಲಿ ವರ್ಷದ ಆರಂಭದಿಂದಲೇ ಧೈರ್ಯ, ಹೊಸ ಆಲೋಚನೆಗಳು ಮತ್ತು ಆದಾಯವನ್ನು ಹೆಚ್ಚಿಸುವ ಮಾರ್ಗಗಳನ್ನು ಹುಡುಕುವ ಒಳಶಕ್ತಿ ನಿಮ್ಮೊಳಗೆ ಚಿಗುರಿಕೊಳ್ಳುತ್ತದೆ. ಜನವರಿ ಮಾರ್ಚ್ ನಡುವೆ ಸ್ವಲ್ಪ ಖರ್ಚು ಒತ್ತಡ ಕಂಡರೂ ಅದೇ ಸಮಯದಲ್ಲಿ ಎರಡು ಹೊಸ ಆದಾಯದ ಅವಕಾಶಗಳು ಬಾಗಿಲಿಗೆ ಬಂದು ತಟ್ಟುವಂತೆ ಕಾಣಿಸುತ್ತವೆ. ಕೇತು ಒಂಬತ್ತನೇ ಸ್ಥಾನದಲ್ಲಿ ಇರುವುದರಿಂದ ಧಾರ್ಮಿಕತೆ, ಪುಣ್ಯಯಾತ್ರೆ, ಶಾಂತಿಯನ್ನು ನೀಡುವ ದೈವ ಸನ್ನಿಧಾನ ಇವೆಲ್ಲವೂ ನಿಮ್ಮೊಳಗಿನ ಆಳವಾದ ಆತ್ಮಿಕ ಜಾಗೃತಿಗೆ ಕಾರಣವಾಗುತ್ತವೆ. ಏಪ್ರಿಲ್ ನಂತರ ರಾಹುವಿನ ಬಲವಾದ ಪ್ರಭಾವದಿಂದ ಧೈರ್ಯ ಇನ್ನಷ್ಟು ಗಾಢವಾಗಿ ಬೆಳೆಯುತ್ತದೆ. ವ್ಯವಹಾರ ಅಥವಾ ಸ್ವತಂತ್ರ ಉದ್ಯೋಗದಲ್ಲಿರುವವರು ಮಧ್ಯವರ್ಷಕ್ಕೆ ಸ್ಪಷ್ಟ ಲಾಭದ ಇಂಗಿತಗಳನ್ನು ಕಾಣುತ್ತಾರೆ. ಸಂಬಂಧಗಳ ಪ್ರಪಂಚದಲ್ಲಿ ಶುಕ್ರನ ಮೃದು ಪರಿಮಳ ವರ್ಷದ ಮೊದಲಾರ್ಧವನ್ನೇ ಮೃದುವಾಗಿಸುತ್ತದೆ.
ಹೃದಯದಲ್ಲಿ ಕಾಣಿಸಿಕೊಂಡಿದ್ದ ದ್ವಂದ್ವ ಮತ್ತು ಅನುಮಾನಗಳ ಚಿಲುಮೆ ನಿಧಾನವಾಗಿ ಒಣಗುತ್ತದೆ. ಕುಟುಂಬದೊಳಗಿನ ಅಂತರಗಳು ಕರಗುತ್ತಾ ಸಂಬಂಧಗಳಲ್ಲಿ ನೀವು ಕಾಯುತ್ತಿದ್ದ ಮಾತುಗಳು ಹೃದಯಕ್ಕೆ ಒಮ್ಮೆ ಕಣ್ಣರಳಿಸುವ ಸಿಹಿಯನ್ನು ನೀಡುತ್ತವೆ. ಜುಲೈ ಸೆಪ್ಟೆಂಬರ್ ವೇಳೆ ಶನಿ ಏಳನೇ ಸ್ಥಾನಕ್ಕೆ ಬಂದಾಗ ಚಿಕ್ಕ ಚಿಕ್ಕ ಅಸಮಾಧಾನಗಳು ಎದ್ದರೂ ನಿಮ್ಮ ಧೈರ್ಯ ಮತ್ತು ಮಾತಿನ ಮೃದುವು ಎಲ್ಲವನ್ನೂ ಮತ್ತೆ ಸಮತೋಲನಕ್ಕೆ ಕರೆತರುತ್ತವೆ. ಆರೋಗ್ಯದ ವಿಷಯದಲ್ಲಿ ಮಂಗಳ ಜನವರಿ ಫೆಬ್ರವರಿಯಲ್ಲಿ ದೇಹಕ್ಕೆ ಚೆನ್ನಾದ ಶಕ್ತಿ, ಉತ್ಸಾಹ ಮತ್ತು ಹೊಸ ಚೇತನ ನೀಡುತ್ತದೆ. ಆದರೆ ಏಪ್ರಿಲ್ ಜೂನ್ ನಡುವೆ ಕೆಲವೊಂದು ದೌರ್ಬಲ್ಯ, ನಿದ್ರಾಭಂಗ ಅಥವಾ ದೇಹದ ಉರಿ ಅನುಭವವಾಗಬಹುದು. ಅದರ ನಂತರದ ಭಾಗದಲ್ಲಿ ಆರೋಗ್ಯ ಸರಾಗವಾಗಿ ಸುಧಾರಿಸುತ್ತದೆ. ಈ ವರ್ಷ ಆತ್ಮಿಕವಾಗಿ ನಿಮಗೆ ವಿಶೇಷ. ಧ್ಯಾನ, ಮಂತ್ರಸಾಧನೆ, ತೀರ್ಥಯಾತ್ರೆ ಇವೆಲ್ಲ ನಿಮ್ಮ ಮನಸ್ಸಿನ ಮೇಲೆ ಮನದೀಪ ಬೆಳಗುವಂತೆ ಆಳವಾದ ಶಾಂತಿಯನ್ನು ಸುರಿಸುತ್ತವೆ. ಒಟ್ಟಾರೆಯಾಗಿ ನೋಡಿದರೆ ಎರಡು ಸಾವಿರದ ಇಪ್ಪತ್ತಾರು ಕುಂಭರಾಶಿಯವರಿಗೆ ಪುನರುತ್ಥಾನದ ವರ್ಷ. ಹಳೆಯ ನೋವುಗಳ ಮೋಡಗಳು ಚದುರಿ ಹೊಸ ದಾರಿಗಳು ತೆರೆದು ಜೀವನ ಮತ್ತೆ ಸುಲಭ ಶ್ವಾಸದ ನಗುವಿನಿಂದ ತುಂಬಿಕೊಳ್ಳುವ ಕಾಲ ಇದು. ವೃತ್ತಿ ಮತ್ತು ಕೆಲಸ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕುಂಭರಾಶಿಯವರ ವೃತ್ತಿದಾರಿ ಹೊತ್ತುಕೊಳ್ಳುವ ಬೆಳಕು ಮತ್ತು ಕಡಿಮೆ ತೀವ್ರತೆಯ ನೆರಳಿನ ಸಂಯೋಜನೆಯಂತೆ ರೂಪುಗೊಳ್ಳುತ್ತದೆ. ವರ್ಷದ ಮೊದಲ ಐದು ತಿಂಗಳು ಆರನೆಯ ಸ್ಥಾನದಲ್ಲಿರುವ ಶನಿಯ ಗಟ್ಟಿಯಾದ ಪ್ರಭಾವದಿಂದ ಕೆಲಸದ ಸ್ಥಳದಲ್ಲಿ ಹೊಣೆಗಾರಿಕೆಗಳು ಹೆಚ್ಚುತ್ತವೆ. ಕೆಲವೊಮ್ಮೆ ಎಲ್ಲಾ ಬಾಧ್ಯತೆಗಳು ನಿಮ್ಮ ಹೆಗಲಿಗೆ ತೂಗುತ್ತಿರುವಂತೆ ತೋರುತ್ತದೆ. ಆದರೆ ಈ ಹೊಣೆಗಾರಿಕೆಗಳನ್ನು ತಪ್ಪಿಸಲು ಯತ್ನಿಸಬಾರದು, ಏಕೆಂದರೆ ಇದೇ ಜವಾಬ್ದಾರಿಗಳು ವರ್ಷಾಂತ್ಯದಲ್ಲಿ ನಿಮ್ಮ ಹೆಸರು ಶ್ರದ್ಧೆಯಿಂದ ಬೆಳಗುವ ಕಾರಣವಾಗುತ್ತವೆ. ಸರ್ಕಾರಿ ಕಾರ್ಯಗಳು, ಕಚೇರಿ ಪ್ರಕ್ರಿಯೆಗಳು, ದಾಖಲೆಗಳ ಮುಂದೆ ಸಾಗುವಿಕೆ ಇವೆಲ್ಲ ನಿಧಾನವಾಗಿ ಸಹಕಾರದ ದಾರಿಯಲ್ಲಿ ನಡೆಯುತ್ತವೆ. ಏಪ್ರಿಲ್ ಸಂದರ್ಭದಲ್ಲಿ ನಿಮ್ಮ ಕಾರ್ಯಕ್ಷಮತೆಯನ್ನು ಗುರುತಿಸುವ ಒಬ್ಬರ ಬೆಂಬಲ ದೊರಕುತ್ತದೆ. ಉದ್ಯೋಗದಲ್ಲಿರುವವರು ಜೂನ್ ನಂತರ ಶನಿ ಏಳನೇ ಸ್ಥಾನಕ್ಕೆ ಬಂದಾಗ ಮಾತಿನಲ್ಲಿ ಮಿತಿ ಮತ್ತು ಮನಸ್ಸಿನಲ್ಲಿ ಸಮತೋಲನ ಕಾಪಾಡಿದರೆ ಯಾವುದೇ ಅಸಮಾಧಾನ ಎದ್ದರೂ ಬೇಗ ಶಮನವಾಗುತ್ತದೆ. ಕೆಲಸ ಬದಲಿಸುವ ಯೋಚನೆ ಹೊಂದಿರುವವರಿಗೆ ಆಗಸ್ಟ್ನಿಂದ ನವೆಂಬರ್ವರೆಗೆ ಹೊಸ ಅವಕಾಶಗಳು ತಮ್ಮ ದಾರಿಯಲ್ಲಿ ಬೆಳಕು ಚೆಲ್ಲುತ್ತವೆ. ವ್ಯವಹಾರದಲ್ಲಿ ವರ್ಷದ ಮೊದಲ ನಾಲ್ಕು ತಿಂಗಳು ಕೆಲವೊಂದು ನಿಧಾನಗತಿಯಲ್ಲಿದ್ದರೂ ನಷ್ಟದ ನಂಟು ನಿಮ್ಮನ್ನು ಹಿಡಿಯದಂತೆ ಶಾಂತವಾಗಿ ಮುಂದುವರಿಯುತ್ತದೆ. ರಾಹು ಮೂರನೇ ಸ್ಥಾನದಲ್ಲಿರುವುದರಿಂದ ಹೊಸ ಕಾರ್ಯಪದ್ಧತಿ, ಹೊಸ ಪರಿಚಯ ವಲಯ, ಹೊಸ ಮಾರಾಟದ ಮಾರ್ಗಗಳು ನಿಧಾನವಾಗಿ ನಿಮ್ಮ ಬಾಗಿಲಿಗೆ ಬಂದು ನಿಲ್ಲುತ್ತವೆ. ಜೂನ್ ನಂತರ ಗುರು ಪಂಚಮ ಸ್ಥಾನಕ್ಕೆ ಚಲಿಸಿದಾಗ ವ್ಯವಹಾರದಲ್ಲಿ ಹೊಸ ಬಂಡವಾಳ, ಹೊಸ ಒಪ್ಪಂದಗಳು ಮತ್ತು ದೀರ್ಘಾವಧಿಯ ಲಾಭದ ದಾರಿಗಳು ತೆರೆದುಕೊಳ್ಳುತ್ತವೆ. ಜುಲೈಯಿಂದ ಅಕ್ಟೋಬರ್ ನಡುವೆ ಮನೆ ಮನೆಯಲ್ಲಿ ತಯಾರಿಸುವ ವಸ್ತುಗಳ ಮಾರಾಟ, ಜಾಲತಾಣದ ಮೂಲಕ ವ್ಯಾಪಾರ, ಶಿಕ್ಷಣ ಕ್ಷೇತ್ರ, ನೆಲಮನೆ ವ್ಯವಹಾರ, ಗುತ್ತಿಗೆ ಕೆಲಸ ಮತ್ತು ಔಷಧ ಕ್ಷೇತ್ರದಲ್ಲಿ ತೊಡಗಿರುವವರಿಗೆ ವಿಶೇಷ ಚೈತನ್ಯ ದೊರೆಯುತ್ತದೆ.
ನೆಲಮನೆ ಸಂಬಂಧಿತ ಕಾರ್ಯಗಳು ಈ ವರ್ಷ ನಿಧಾನವಾಗಿ ಸ್ಪಷ್ಟರಾಗುತ್ತವೆ. ಮನೆ ಖರೀದಿ ಮಾಡುವ ಯೋಚನೆ ಇರುವವರು ಮಾರ್ಚ್ರಿಂದ ಜೂನ್ವರೆಗೆ ಅಥವಾ ಅಕ್ಟೋಬರ್ರಿಂದ ಡಿಸೆಂಬರ್ವರೆಗೆ ಉತ್ತಮ ಸಮಯವನ್ನು ಪಡೆಯುತ್ತಾರೆ. ಜೂನ್ನಲ್ಲಿ ಶನಿಯ ಪ್ರಭಾವದಿಂದ ದಾಖಲೆಗಳಲ್ಲಿ ಸ್ವಲ್ಪ ವಿಳಂಬ ಉಂಟಾದರೂ ನಂತರವೂ ಸುಗಮವಾಗುತ್ತದೆ.
ಹೂಡಿಕೆ ಕ್ಷೇತ್ರದಲ್ಲಿ ವರ್ಷದ ಮೊದಲಾರ್ಧದಲ್ಲಿ ಜಾಗರೂಕತೆಯು ಮುಖ್ಯ. ಅತಿವೇಗದ ನಿರ್ಧಾರಗಳು, ಒತ್ತಡದ ಸಲಹೆಗಳು ಹಾಗೂ ದೊಡ್ಡ ಮೊತ್ತದ ಹೂಡಿಕೆಗಳಿಂದ ದೂರವಿರುವುದು ಒಳಿತು. ಜುಲೈ ನಂತರ ಗುರುಪಂಚಮ ಸ್ಥಾನಕ್ಕೆ ಬರುವುದರಿಂದ ದೀರ್ಘಾವಧಿ ಹೂಡಿಕೆಯವರಿಗೆ ಫಲವತ್ತಾದ ಸಮಯ ಆರಂಭವಾಗುತ್ತದೆ. ಜಾಲತಾಣ ವೇದಿಕೆಗಳು, ಕಿರುಚಿತ್ರ ನಿರ್ಮಾಣ, ಧ್ವನಿಸ್ಪಷ್ಟಿಕೆ, ಕಥನ ರಚನೆ ಇಂತಹ ಸೃಜನಾತ್ಮಕ ಕಾರ್ಯಗಳಲ್ಲಿ ತೊಡಗಿರುವವರಿಗೆ ಎರಡು ಸಾವಿರದ ಇಪ್ಪತ್ತಾರು ಚೈತನ್ಯಪೂರ್ಣ ವರ್ಷ. ಜನವರಿಯಿಂದ ಏಪ್ರಿಲ್ವರೆಗೆ ಶ್ರಮ ಹೆಚ್ಚು ಫಲ ಕಡಿಮೆ ಎನ್ನಿಸಬಹುದಾದರೂ ಜೂನ್ ನಂತರ ಮಾಡಿದ ಪ್ರತಿಯೊಂದು ಕೃತಿಗೂ ಸ್ಪಷ್ಟ ಪ್ರೇಕ್ಷಕ ಸಮರ್ಥನೆ ದೊರೆತು ಹೊಸ ಅನುಯಾಯಿಗಳು, ಹೊಸ ಆದಾಯದ ಮಾರ್ಗಗಳು ಮತ್ತು ಹೊಸ ಸಹಯೋಗಗಳು ನಿಮ್ಮ ವೇದಿಕೆಯನ್ನು ಮತ್ತಷ್ಟು ಬೆಳವಣಿಗೆಯತ್ತ ಕೊಂಡೊಯ್ಯುತ್ತವೆ.
ಎರಡು ಸಾವಿರದ ಇಪ್ಪತ್ತಾರು ಮಾಸವಾರು ಭವಿಷ್ಯ. ಜನವರಿ. ಮನಸ್ಸಿನಲ್ಲಿ ಹೊಸ ಚೈತನ್ಯ ಎದ್ದು ಬರಲಿದೆ. ಕೆಲಸಗಳು ನಿಧಾನಗತಿಯಲ್ಲಿದ್ದರೂ ಪ್ರತಿದಿನವೂ ಸ್ವಲ್ಪ ಸ್ವಲ್ಪವಾಗಿ ಸರಿಯಾದ ದಾರಿಯಲ್ಲಿ ಸಾಗುತ್ತವೆ. ಮನೆಯೊಳಗಿನ ಗೊಂದಲಗಳು ಶಮನಗೊಂಡು ಮನಸ್ಸಿಗೆ ಶಾಂತಿ ಮರಳಿ ಬರುತ್ತದೆ. ಫೆಬ್ರವರಿ. ಹಣಕಾಸಿನಲ್ಲಿ ಅಲ್ಪಮಟ್ಟಿನ ಲಾಭ ತೋರಿಬರುತ್ತದೆ. ಹಳೆಯ ಕೆಲಸಗಳು ಅಥವಾ ಬಾಕಿ ಉಳಿದಿದ್ದ ಕಾರ್ಯಗಳಿಗೆ ಒಳ್ಳೆಯ ಪ್ರತಿಕ್ರಿಯೆ ಸಿಗುತ್ತದೆ. ಆದದದೆ ಆದರೆ ದೇಹದಲ್ಲಿ ದೌರ್ಬಲ್ಯ, ನಿದ್ರಾಹೀನತೆ ಅಥವಾ ಸಣ್ಣ ಆರೋಗ್ಯ ತೊಂದರೆ ಕಾಣಿಸಬಹುದು. ವಿಶ್ರಾಂತಿ ಅಗತ್ಯ. ಮಾರ್ಚ್. ಹೊಸ ಯೋಜನೆಗಳು ಪ್ರಾರಂಭಿಸಲು ಅನುಕೂಲಕರ ಕಾಲ. ಕುಟುಂಬದಿಂದ ಬೆಂಬಲ ಮತ್ತು ಪ್ರೇರಣೆ ಸ್ಪಷ್ಟವಾಗುತ್ತವೆ. ಚಿಕ್ಕ ಪ್ರಯಾಣ ಅಥವಾ ಅನಿರೀಕ್ಷಿತ ಹೊರಡುವ ಅವಕಾಶಗಳು ಎದುರಾಗಬಹುದು. ಏಪ್ರಿಲ್. ಕಾರ್ಯಭಾರ ಮತ್ತು ಹೊಣೆಗಾರಿಕೆಗಳು ಹೆಚ್ಚುವ ಕಾರಣ ಒತ್ತಡ ಹೆಚ್ಚಬಹುದು. ಮಾತನಾಡುವಾಗ ಸ್ವಲ್ಪ ಜಾಗರೂಕತೆ ಅಗತ್ಯ. ಅಲ್ಪ ಮಾತು ತಪ್ಪಾಗಿ ಅರ್ಥವಾಗಬಹುದೆಂಬ ಸಾಧ್ಯತೆ. ಹಣಕಾಸಿನಲ್ಲಿ ಎಚ್ಚರಿಕೆ ಬೇಕು. ಅನಗತ್ಯ ಖರ್ಚು ತಪ್ಪಿಸಿ.
ಮೇ. ಸಂಬಂಧಗಳಲ್ಲಿ ಅಲ್ಪಮಟ್ಟಿನ ಅಸಮಾಧಾನಗಳು ಎದ್ದು ಬರಬಹುದು, ಆದರೆ ಇವು ತಾತ್ಕಾಲಿಕ. ಕೆಲಸದ ಒತ್ತಡ ಹೆಚ್ಚುವುದು ಸಹಜ. ಆದರೂ ಸಹನೆ ಮತ್ತು ವಿವೇಕದಿಂದ ನಡೆದುಕೊಂಡರೆ ಎಲ್ಲವೂ ಸರಾಗವಾಗುತ್ತದೆ. ಮನಸ್ಸಿನಲ್ಲಿ ಸಮತೋಲನ ಕಾಪಾಡುವುದು ಈ ತಿಂಗಳ ಪ್ರಮುಖ ಕೀಲಿಕೈ. ಜೂನ್. ಮನೆಯೊಳಗಿನ ವಾತಾವರಣ ಮತ್ತೆ ಮೃದುವಾಗುತ್ತದೆ. ಹಣಕಾಸಿನಲ್ಲಿ ನಿಧಾನವಾದರೂ ಸ್ಪಷ್ಟ ಸುಧಾರಣೆ ಕಾಣುತ್ತದೆ. ಮನೆ, ಕುಟುಂಬ ಅಥವಾ ಆಸ್ತಿ ಸಂಬಂಧಿತ ವಿಷಯಗಳಲ್ಲಿ ಒಳ್ಳೆಯ ಸುದ್ದಿ ನಿಮ್ಮ ಮನಸ್ಸಿಗೆ ಹಿತವನ್ನು ನೀಡುತ್ತದೆ.
ಜುಲೈ ಗುರುನ ಬಲವಾದ ಪ್ರಭಾವದಿಂದ ಧೈರ್ಯ, ಕಲಿಕೆ ಮತ್ತು ಹೊಸ ಆಲೋಚನೆಗಳ ಚಿಗುರುಗಳು ಬೆಳೆಯುತ್ತವೆ. ನಿಮ್ಮ ಕೆಲಸ ಅಥವಾ ಸೃಜನಶೀಲ ಪ್ರಯತ್ನಗಳಿಗೆ ಉತ್ತಮ ಬೆಂಬಲ ದೊರೆಯುತ್ತದೆ. ಮನಸ್ಸಿನಲ್ಲಿ ಪ್ರಗತಿಯ ಸಿಹಿ ಅನುಭವ. ಆಗಸ್ಟ್ ಉದ್ಯೋಗ ಬದಲಾವಣೆ ಅಥವಾ ಹೊಸ ಕೆಲಸಕ್ಕೆ ಅವಕಾಶಗಳ ಬೆಳಕು ಗೋಚರಿಸುತ್ತದೆ. ವಿತದೆ ವ್ಯವಹಾರದಲ್ಲಿ ವಿಸ್ತರಣೆ ಅಥವಾ ಹೊಸ ಆದಾಯದ ಮಾರ್ಗಗಳು ಸ್ಪಷ್ಟವಾಗುತ್ತವೆ. ದೇಹದಲ್ಲಿ ಇದ್ದ ಸಣ್ಣ ಸಮಸ್ಯೆಗಳು ನಿಧಾನವಾಗಿ ಕಡಿಮೆಯಾಗುತ್ತಾ ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಸೆಪ್ಟೆಂಬರ್ ಸಂಬಂಧಗಳಲ್ಲಿ ಇದ್ದ ಗೊಂದಲಗಳು ನಿವಾರಣೆಯಾಗುತ್ತವೆ. ಕುಟುಂಬದಲ್ಲಿ ಸಂತೋಷದ ಕ್ಷಣಗಳು, ಒಗ್ಗಟ್ಟಿನ ವಾತಾವರಣ ಮತ್ತು ಪರಸ್ಪರ ಬೆಂಬಲ ಹೆಚ್ಚುತ್ತದೆ. ಮನಸ್ಸಿನಲ್ಲಿ ಶಾಂತಿ ನೆಲೆಯಲ್ಲಿ ಆತ್ಮವಿಶ್ವಾಸ ಪುನಃ ಬಲವಾಗಿ ಬೆಳೆಯುತ್ತದೆ. ಅಕ್ಟೋಬರ್ ಈ ತಿಂಗಳು ಹೂಡಿಕೆಗಳಿಗೆ ಅನುಕೂಲಕರ, ವಿಶೇಷವಾಗಿ ದೀರ್ಘಾವಧಿ ಯೋಜನೆಗಳಿಗೆ. ವಿದ್ಯಾರ್ಥಿಗಳಿಗೆ ವಿಚಾರಶಕ್ತಿ ಮೂಡಿಬಂದು ಪ್ರಯತ್ನಕ್ಕೆ ಫಲವು ಸ್ಪಷ್ಟವಾಗಿ ಕಾಣುತ್ತದೆ. ನೀವು ಮುಂದೂಡಿದ್ದ ಪ್ರಮುಖ ಯೋಜನೆಗಳು ಈ ಕಾಲದಲ್ಲಿ ಫಲಿಸತೊಡಗುತ್ತವೆ. ನವೆಂಬರ್ ಪಾರ್ಟ್ನರ್ಶಿಪ್ ಸಂಬಂಧಿತ ಕಾರ್ಯಗಳು, ಮಾತುಕತೆಗಳು, ಒಪ್ಪಂದಗಳು ಹಾಗೂ ಕಾನೂನು ಪ್ರಕ್ರಿಯೆಗಳು ಸುಗಮವಾಗಿ ಸಾಗುತ್ತವೆ. ಹಿಂದಿನ ಒತ್ತಡ ಕಡಿಮೆಯಾಗುತ್ತಾ ಮನಸ್ಸು ಹಗುರಗೊಳ್ಳುತ್ತದೆ. ಕೆಲಸದ ಸ್ಥಳದಲ್ಲಿ ಸಹಕರಣೆ ಹೆಚ್ಚುವುದು ಕಾಣುತ್ತದೆ. ಡಿಸೆಂಬರ್ ವರ್ಷದ ಕೊನೆಯ ತಿಂಗಳು ನಿಮ್ಮ ಜೀವನದ ಪಟಲದಲ್ಲಿ ಬೆಳ್ಳಿ ಹಬ್ಬಿ ಹರಡಿದ ಬೆಳಕಿನಂತೆ ಕಾಣುತ್ತದೆ. ಕೆಲಸದ ದಾರಿಯಲ್ಲಿ ಗಟ್ಟಿಯಾದ ಪ್ರಗತಿ ಕಾಣಿಸಿಕೊಳ್ಳುತ್ತದೆ. ಹಣಕಾಸಿನಲ್ಲಿ ಹಂತ ಹಂತವಾಗಿ ನಿಜವಾದ ಸುಧಾರಣೆ ಮೂಡುತ್ತದೆ. ವೈಯಕ್ತಿಕ ಜೀವನವು ಹೊಸ ಚಿಗುರಿನಂತೆ ಉತ್ಸಾಹ ತುಂಬುತ್ತದೆ. ಹೊಸ ನಿರ್ಧಾರಗಳು, ಹೊಸ ಆರಂಭಗಳು, ಹೊಸ ಗುರಿಗಳು ಇವೆಲ್ಲಕ್ಕೂ ಈ ಕಾಲ ಅತ್ಯಂತ ಅನುಕೂಲಕರವಾಗಿರುತ್ತದೆ. ಈ ತಿಂಗಳು ನಿಮ್ಮ ಪ್ರಯತ್ನಗಳಿಗೆ ದೈವ ಅನುಗ್ರಹದ ತೇವವಿದ್ದಂತೆ ಅನುಭವವಾಗುತ್ತದೆ. ಎರಡು ಸಾವಿರದ ಇಪ್ಪತ್ತಾರರ ಕುಂಭ ರಾಶಿಯವರಿಗೆ ಧರಿಸಲು ಅತ್ಯುತ್ತಮ ಹಾಗೂ ಪರಿಣಾಮಕಾರಿ ರತ್ನವಾಗುವುದು ಹಿರಿಯ ನೀಲಮಣಿಗೆ. ಶನಿ ನಿಮ್ಮ ರಾಶಿಗೆ ಕರ್ತೃಗ್ರಹವಾಗಿರುವುದರಿಂದ ಈ ವರ್ಷ ಶನಿ ಆರನೆಯ ಸ್ಥಾನದಿಂದ ಏಳನೆಯ ಸ್ಥಾನಕ್ಕೆ ಮಾಡುವ ಸಂಚಾರದ ಪ್ರಭಾವವನ್ನು ಸಮತೋಲನಗೊಳಿಸಲು ನೀಲಮಣಿ ಅತ್ಯಂತ ಶುಭಕಾರಕ. ಇದು ಶನಿಯ ಅನಿಶ್ಚಿತತೆ, ವಿಳಂಬ ಮತ್ತು ಅಡ್ಡತೊಡಕುಗಳನ್ನು ಶಮನಗೊಳಿಸಿ ಕೆಲಸದಲ್ಲಿ ಗೌರವ, ಉತ್ತರವಾಹಿತ್ವ ಮತ್ತು ಏರುಗತಿ ತರಲು ನೆರವಾಗುತ್ತದೆ. ಮನಸ್ಸಿನ ಒತ್ತಡ, ಆತಂಕ ಹಾಗೂ ಸಂಶಯಗಳನ್ನು ಕಡಿಮೆ ಮಾಡಿ ಧೈರ್ಯ, ಸ್ಥಿರತೆ ಮತ್ತು ಚೈತನ್ಯ ಹೆಚ್ಚಿಸುತ್ತದೆ. ವ್ಯವಹಾರ ಮತ್ತು ಹಣಕಾಸಿನ ದಾರಿಯಲ್ಲೂ ಇದರಿಂದ ಸ್ಪಷ್ಟವಾದ ಬೆಂಬಲ ಸಿಗುತ್ತದೆ. ಧರಿಸಲು ಆಯ್ಕೆ ಮಾಡುವ ನೀಲಮಣಿಗೆ ಶುದ್ಧ ನೀಲಿ ಬಣ್ಣದ, ಬಿರುಕು ಕಲೆಯಿಲ್ಲದ, ಹೆಚ್ಚು ಹೊಳೆಯುವ ಗುಣಮಟ್ಟದ ಕಲ್ಲಾಗಿರಬೇಕು. ಇದನ್ನು ಬೆಳ್ಳಿ ಅಥವಾ ಪಂಚಲೋಹದಲ್ಲಿ ಅಳವಡಿಸಿಕೊಂಡು ಶನಿವಾರ ಬೆಳಗ್ಗೆ ಅಥವಾ ಸಂಧ್ಯೆ ವೇಳೆಯಲ್ಲಿ ಧರಿಸುವುದು ಉತ್ತಮ.
ಧರಿಸುವ ಮೊದಲು ಗಂಗಾಜಲ ಅಥವಾ ಹಾಲಿನಲ್ಲಿ ಸ್ವಲ್ಪ ಹೊತ್ತು ಇಟ್ಟು ಶುದ್ಧೀಕರಿಸಿ ಮನಸ್ಸಿನೊಳಗೆ ಓಂ ಶನೇಶ್ಚರಾಯ ನಮಃ ಮಂತ್ರ ಜಪಿಸಿ ರತ್ನವನ್ನು ಸ್ಪಂದನಗೊಳಿಸಬಹುದು. ಆದರೆ ನೀಲಮಣಿ ಅತ್ಯಂತ ಬಲವಾದ ರತ್ನವಾಗಿರುವುದರಿಂದ ಅದು ನಿಮಗೆ ಸೂಕ್ತವೇ ಎಂಬುದನ್ನು ತಿಳಿಯಲು ಇಪ್ಪತ್ತ ನಾಲ್ಕು ಗಂಟೆಗಳ ಕಾಲ ಹಾಸಿಗೆಯ ಗಡಿಯಾರದ ಕೆಳಗೆ ಇಟ್ಟು ಪರೀಕ್ಷಿಸುವುದು ಮುಖ್ಯ. ಅಸಹನೆ, ವಿಚಿತ್ರ ಕನಸು ಅಥವಾ ಕಳವಳ ಕಂಡುಬರದೇ ಇದ್ದರೆ ಅದು ನಿಮ್ಮ ಜಾತಕಕ್ಕೆ ಹೊಂದಿಕೊಂಡಿದೆ ಎಂದರ್ಥ. ಕೃತಕ ಅಥವಾ ನಕಲಿ ಕಲ್ಲು ಧರಿಸುವುದು ತಪ್ಪು, ಏಕೆಂದರೆ ಇದು ಫಲಿತಾಂಶದ ದಾರಿಯನ್ನು ಬದಲಾಯಿಸಬಹುದು.
ಎರಡು ಸಾವಿರದ ಇಪ್ಪತ್ತಾರರ ಈ ಸಂಪೂರ್ಣ ಪ್ರಯಾಣವನ್ನು ನೋಡಿದಾಗ ಕುಂಭರಾಶಿಯವರ ಜೀವನ ಒಂದು ಮರುಹುಟ್ಟು ಪಡೆಯುತ್ತಿರುವ ಮರದಂತೆ ಕಾಣುತ್ತದೆ. ಬೇರುಗಳಲ್ಲಿ ನೋವು ಇದ್ದರೂ ಎಲೆಗಳಲ್ಲಿ ಬೆಳಕು ಹೆಚ್ಚು. ಕಳೆದ ವರ್ಷ ನಿಮ್ಮೊಳಗೆ ಸಂಗ್ರಹವಾದ ದಣಿವು, ಗೊಂದಲ ಮತ್ತು ಮೌನದ ಕಣ್ಣೀರು ಇವೆಲ್ಲ ಎರಡು ಸಾವಿರದ ಇಪ್ಪತ್ತಾರರ ಮೊದಲ ಕೆಲವು ತಿಂಗಳಲ್ಲಿ ನಿಧಾನವಾಗಿ ಕರಗುವುದರೊಂದಿಗೆ ನಿಮ್ಮ ಹೃದಯಕ್ಕೆ ಹೊಸ ಹಾದಿಯ ಮೃದುವಾದ ಬೆಳಕು ಬೀರುತ್ತದೆ. ಕೆಲಸದ ಒತ್ತಡದಿಂದ ಹಿಡಿದು ಹಣಕಾಸಿನ ಗೊಂದಲವರೆಗೂ, ಸಂಬಂಧಗಳ ಸೂಕ್ಷ್ಮ ನುಣುಪುಗಳವರೆಗೂ ಈ ವರ್ಷ ಪ್ರತಿಯೊಂದು ಕ್ಷೇತ್ರವೂ ಒಂದೊಂದು ಪಾಠವನ್ನು ಕೊಟ್ಟು, ಒಂದೊಂದು ಮುಕ್ತಾಯವನ್ನು ಕೊಟ್ಟು ಒಂದು ಹೊಸ ಪ್ರಾರಂಭದ ಮೌನನ ಬಾಗಿಲು ತೆರೆಯುತ್ತದೆ. ಶನಿಯ ತೀಕ್ಷ್ಣ ಪರೀಕ್ಷೆಗಳು ನಿಮ್ಮೊಳಗಿನ ಗಟ್ಟಿತನವನ್ನು ಬೆಳೆಸುತ್ತವೆ. ಗುರುನ ದಯೆಯು ಮನೆಯೊಳಗಿನ ಶಾಂತಿ ಮತ್ತು ನಿಮ್ಮೊಳಗಿನ ನೆಮ್ಮದಿಯನ್ನು ಪುನಃ ಜಾಗೃತಿಗೊಳಿಸುತ್ತದೆ. ರಾಹುವಿನ ಧೈರ್ಯ ಮತ್ತು ಕೇತು ನೀಡುವ ಆಂತರಿಕ ಚಿಂತನ ಇವೆಲ್ಲ ಸೇರಿ ಈ ವರ್ಷವನ್ನು ಮನಸ್ಸಿನ ಮರುಹೂವಿನಂತಾಗಿಸುತ್ತವೆ. ಜುಲೈ ನಂತರ ಬರುತ್ತಿರುವ ಬೆಳವಣಿಗೆ ನಿಮ್ಮ ಜೀವನದ ದಿಕ್ಕನ್ನು ಬದಲಿಸುವ ಶಕ್ತಿಯನ್ನೇ ಹಿಡಿದು ಬರುತ್ತದೆ. ಕೆಲಸದಲ್ಲಿ ಎತ್ತರ, ಸಂಬಂಧಗಳಲ್ಲಿ ಒಗ್ಗಟ್ಟು, ಹಣದಲ್ಲಿ ವೇಗ, ಮನಸ್ಸಿನಲ್ಲಿ ಶಾಂತಿ ಇವುಗಳು ಒಂದು ಸರಿಯಾಗಿ ಸೇರುವ ಸಮಯ ಇದು. ನೀವು ಕಳೆದ ವರ್ಷ ಅನುಭವಿಸಿದ ಗಡುಸು ದಾರಿಗಳು ಈ ವರ್ಷದ ಸುಗಮ ದಾರಿಗೆ ಬೀಜ ಬಿತ್ತಿದಂತೆರಿಗೆ ಬೀಜ ಬಿತ್ತಿದಂತೆ ಆಗುತ್ತದೆ. ನಿಮಗೆ ಬೇಕಾಗಿರುವುದು ಒಂದೇ, ಸ್ವಲ್ಪ ಸಹನೆ, ಸ್ವಲ್ಪ ನಂಬಿಕೆ, ಸ್ವಲ್ಪ ಪ್ರೀತಿ ನಿಮ್ಮತ್ತಲೇ. ನಿಮ್ಮೊಳಗೆ ಶಕ್ತಿಯೊಂದು ಈಗಾಗಲೇ ಮೂಡುತ್ತಿದೆ.
ಜೀವನವು ನಿಮ್ಮ ಪರವಾಗಿ ತಿರುಗುತ್ತಿದೆ.
ನಂಬಿಕೆಗೆ ಬಾಗಿಲು ತೆಗೆಯುವ ಸಮಯ ಬಂದಿದೆ. ಕುಂಭರಾಶಿಯವರೇ, ನಿಮ್ಮ ಜೀವನದ ಪ್ರತಿಯೊಂದು ಅಧ್ಯಾಯವನ್ನು ಆಳವಾಗಿ ಅರ್ಥಮಾಡಿ ಸತ್ಯವಾಗಿ ಹೇಳುವ ಈ ಧ್ವನಿಯನ್ನು ಪ್ರತಿದಿನ ಕೇಳಲು ರಾಶಿ ರಹಸ್ಯ ಜೊತೆ ಇರಿರಿ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಗುರುತು ಒತ್ತಿ, ಪ್ರತಿದಿನದ ಜ್ಯೋತಿಷ್ಯ ಮಾರ್ಗದರ್ಶನವನ್ನು ಮೊದಲಿಗರಾಗಿ ಪಡೆದುಕೊಳ್ಳಿ. ನಿಮ್ಮ ಬೆಳಕಿನ ವರ್ಷ ಈಗ ಶುರುವಾಗಿದೆ.